ಪದವಿ, ಪಿಜಿ, ವಿವಿಧ ಶಿಕ್ಷಣದ ಜೊತೆಗೆ ಹಲವು ಕೌಶಲಗಳನ್ನು ಹೊಂದಿರುವ ಗೃಹಿಣಿಯರು ಅಥವಾ ಅವಿವಾಹಿತ ಮಹಿಳೆಯರು ಮನೆಯಿಂದಲೇ ಆನ್ಲೈನ್ ಕೆಲಸ ಮಾಡಬಹುದು. ಅಂತಹ ಉತ್ತಮ ಹುದ್ದೆಗಳು ಯಾವ್ಯಾವು ಅನ್ನೋದರ ಬಗ್ಗೆ ಡೀಟೇಲ್ಸ್ ಕೊಡ್ತೀವಿ, ಈ ಸ್ಟೋರಿ ನೋಡಿ.
ನೀವು ವಿವಿಧ ಸ್ನಾತಕೋತ್ತರ ಪದವಿ, ಎಂಜಿನಿಯರಿಂಗ್ ಪದವಿ ಅಥವಾ ಪದವಿ ಪೂರ್ವ ಕೋರ್ಸ್ಗಳನ್ನು ಮಾಡಿದ್ದೀರಾ? ವಿವಿಧ ಕೌಶಲ್ಯಗಳನ್ನು ಹೊಂದಿದ್ದು ಆದರೆ ಹಲವು ಕಾರಣಗಳಿಂದ ಉದ್ಯೋಗಕ್ಕೆ ಹೋಗೋಕೆ ಆಗ್ತಾ ಇಲ್ಲ. ಆದರೆ ಮನೆಯಿಂದ ದುಡಿಬೇಕು ಎಂದುಕೊಂಡವರಿಗೆ ನಿಮಗೆ ಯಾವೆಲ್ಲ ರೀತಿಯ ಉದ್ಯೋಗಾವಕಾಶಗಳು ಇವೆ? ಆನ್ಲೈನ್ ಟೀಚರ್ ಆಗಿ ವರ್ಕ್ ಮಾಡಬಹುದು. ಬಹುಸಂಖ್ಯಾತ ಹೆಣ್ಣು ಮಕ್ಕಳು ಈ ಶಿಕ್ಷಕ ವೃತ್ತಿಯನ್ನ ಇಷ್ಟಪಡುವುದುಂಟು. ಆದರೆ ಕಾರಣಾಂತರಗಳಿಂದ ಮನೆಯಲ್ಲಿ ಉಳಿಯುವವರು ಪಾರ್ಟ್ ಟೈಮ್ ಆಗಿ ಏನಾದರೂ ಕೆಲಸ ಮಾಡಿ ದುಡಿಬೇಕು ಅಂದ್ರೆ ಇಂದು ಸ್ಥಳ ಬಿಟ್ಟು ಸ್ಥಳಕ್ಕೆ ಭೇಟಿ ನೀಡುವ ಅಗತ್ಯ ಇಲ್ಲ. ತಮ್ಮ ಸಬ್ಜೆಕ್ಟ್ ಎಕ್ಸ್ಪರ್ಟೆನ್ಸಿಯನ್ನ ಮಕ್ಕಳಿಗೆ ಟ್ಯೂಷನ್ ಮಾಡುವ ಟ್ಯೂಟರ್ ಆಗುವ ಮೂಲಕ ಅವರಿಗೂ ಜ್ಞಾನವನ್ನ ಮಾಡಬಹುದು. ಟೀಚಿಂಗ್ ಸಹ ನಿಮ್ಮ ದಿನನಿತ್ಯದ ಒಂದು ಚಟುವಟಿಕೆಯಾಗಿದೆ. ಅದೇ ಕೌಶಲ್ಯವನ್ನ ಹಣ ಸಂಪಾದನೆಗಾಗಿ ಬಳಸಬಹುದು. ವಿಜ್ಞಾನ, ಇಂಗ್ಲಿಷ್, ಗಣಿತ ವಿಷಯಗಳಿಗೆ ಬಹುಬೇಡಿಕೆ ಇದೆ. ಉತ್ತಮ ಬರವಣಿಗೆ ಕೌಶಲ್ಯ ಇದ್ರೆ ಈ ಕೆಲಸ ಟ್ರೈ ಮಾಡಿ. ನಿಮಗೆ ಉತ್ತಮ ಬರವಣಿಗೆ ಕೌಶಲ್ಯ ಇದ್ದಲ್ಲಿ ಬ್ಲಾಗರ್ ಆಗಿ ಕೆಲಸ ಮಾಡಬಹುದು. ಈ ಜಾಬನ್ನ ಮನೆಯಿಂದ ಆರಾಮದಾಯಕವಾಗಿ ನಿರ್ವಹಿಸಬಹುದು. ಆದರೆ ಸ್ವಂತ ಬ್ಲಾಗ್ ಬದಲು ಇತರ ಬ್ಲಾಗ್ಗಳಿಗೆ ಬರೆದಾಗ ಬಹುಬೇಗ ನಿಮಗೆ ಹಣ ಗಳಿಸೋಕೆ ಸಾಧ್ಯ. ನಿಮ್ಮದೇ ಬ್ಲಾಗ್ ಅನ್ನ ಬರೆಯುತ್ತಾ ಓದುಗರನ್ನ ಹೆಚ್ಚು ಹೆಚ್ಚು ಸಂಪಾದನೆ ಮಾಡುವುದು ಕಷ್ಟ ಸಾಧ್ಯದ ಕೆಲಸ. ಆದ್ದರಿಂದ ಈಗಾಗಲೇ ಬ್ಲಾಗ್ ಇರುವವರು ಹವ್ಯಾಸಿ ಬರವಣಿಗೆಗಾರರನ್ನ ನೇಮಕ ಮಾಡಿಕೊಳ್ತಾ ಇದ್ದು ಅವರಿಗೆ ಬ್ಲಾಗ್ಗಳಿಗೆ ಬರೆಯಿರಿ, ಹಣ ಗಳಿಸಬಹುದು. ಇದರಿಂದ ಇದನ್ನ ಮನೆಯಿಂದಲೇ ಸುಲಭವಾಗಿ ಮಾಡಬಹುದು. ಕೆಲವು ಕಂಪನಿಗಳು ಈಗ ಹಲವು ರೀತಿಯ ಕೆಲಸಗಳು, ಡಾಟಾ ನಿರ್ವಹಣೆ, ಸಮೀಕ್ಷೆ, ಪುಟವಿನ್ಯಾಸ, ಡಾಟಾ ವ್ಯವಸ್ಥಿತಗೊಳಿಸುವ ಕೆಲಸವನ್ನ ಡಾಟಾ ಎಂಟ್ರಿ ಆಪರೇಟರ್ಗಳಿಗೆ ಕೊಡ್ತಾ ಇವೆ. ಬದಲಾಗಿ ಈ ಸಂದರ್ಭದಲ್ಲಿ ಈ ಕೆಲಸವನ್ನ ನಿರ್ವಹಿಸೋಕೆ ಕಚೇರಿಯೇ ಬೇಕು ಅಂತೇನಿಲ್ಲ. ಆದ್ದರಿಂದ ಮನೆಯಿಂದಲೇ ಮಹಿಳೆಯರು ಈ ಜಾಬ್ ಅನ್ನ ಪಡೆದು ಹಣ ಗಳಿಸಬಹುದು. ಆದರೆ ಲ್ಯಾಪ್ಟಾಪ್, ಕಂಪ್ಯೂಟರ್ ಬೇಕು. ಹಲವು ವ್ಯವಹಾರಗಳ ಬಗ್ಗೆ ಕಂಪನಿಗಳು ಡಾಟಾವನ್ನ ಕಂಪ್ಯೂಟರ್ನಲ್ಲಿ ಸಂಗ್ರಹಿಸಿ ಇಡಬೇಕಿದೆ. ಈ ಡಾಟಾವನ್ನ ಕಂಪನಿಯ ಅಭಿವೃದ್ಧಿ ಬಗ್ಗೆ, ಮುಂದಿನ ಬಿಸ್ನೆಸ್ ಪ್ಲಾನ್ಗಳನ್ನ ಕೈಗೊಳ್ಳೋಕೆ ಈ ಡಾಟಾ ಅವಶ್ಯಕತೆ ಇರುತ್ತೆ. ಮನೆಯಲ್ಲೇ ಕೂತು ಟ್ರಾವೆಲ್ ಏಜೆಂಟ್ ಕೆಲಸ ಮಾಡುವುದು ಎಂದು ಹಲವು ರೀತಿಯ ವೃತ್ತಿಗಳನ್ನ ಆನ್ಲೈನ್ನಲ್ಲಿ ನಿರ್ವಹಿಸಬಹುದು. ಅವುಗಳ ಪೈಕಿ ಟ್ರಾವೆಲ್ ಏಜೆಂಟ್ ಕೆಲಸವೂ ಆಗಿದೆ. ಇಂಟರ್ನೆಟ್ ಮೂಲಕ ಟ್ರಾವೆಲ್ ಏಜೆಂಟ್ ಆಗಿ ಕಾರ್ಯನಿರ್ವಹಿಸುವವರು ಹಣ ಮಾಡಬಹುದು. ಆನ್ಲೈನ್ ಮೂಲಕವೇ ಅಡ್ವೆಂಚರಸ್ ಪ್ರವಾಸಿ ತಾಣಗಳಿಗೆ ಹೋಗುವವರಿಗೆ ಉತ್ತಮ ಪ್ಲಾನ್ ನೀಡುವ ಮೂಲಕ, ಟಿಕೆಟ್ ಬುಕ್ ಮಾಡಿಕೊಡುವ ಮೂಲಕ ಮನೆಯಿಂದಲೇ ಹಣ ಸಂಪಾದನೆ ಮಾಡಬಹುದು.
ಇಂಗ್ಲಿಷ್ ಗೊತ್ತಿದ್ರೆ ಈ ಕೆಲಸ ನಿಮಗೆ ಬೆಸ್ಟ್. ಉತ್ತಮ ರೈಟಿಂಗ್ ಸ್ಕಿಲ್ ಜೊತೆಗೆ ಕನಿಷ್ಠ 2 ಭಾಷೆಗಳನ್ನ ಓದೋಕೆ ಮತ್ತು ಬರೆಯೋಕೆ ಅರ್ಥ ಮಾಡಿಕೊಳ್ಳುವವರು, ಇಂಗ್ಲಿಷ್ ಜ್ಞಾನ ಇರುವವರು ಯಾರು ಬೇಕಾದರೂ ಭಾಷಾಂತರ ಕೆಲಸವನ್ನ ಮಾಡಬಹುದು. ಈ ವೃತ್ತಿಗೆ ವಿದ್ಯಾರ್ಹತೆಗಳು ಅಡ್ಡ ಬರುವುದಿಲ್ಲ. ಆದರೂ ಪದವಿ ಮುಗಿದವರು ಭಾಷಾಂತರ ಉದ್ಯೋಗವನ್ನ ಮನೆಯಿಂದಲೇ ಸುಲಭವಾಗಿ ನಿರ್ವಹಿಸಬಹುದು. ಬರವಣಿಗೆ ಕಲೆ ತಿಳಿದಿರುವ ಬಹುತೇಕರು ಇಂದು ತಮ್ಮ ಪೂರ್ಣಾವಧಿ ವೃತ್ತಿಯ ಜೊತೆಗೆ ಭಾಷಾಂತರ ಹವ್ಯಾಸಿ ವೃತ್ತಿಯಾಗಿ ಮಾಡುತ್ತಾ ವೇತನ ಪಡಿತಾ ಇದ್ದಾರೆ. ವ್ಯಾಕರಣ ಗೊತ್ತಿದ್ರೆ ಈ ಕೆಲಸ ನಿಮಗೆ ಪಕ್ಕ. ಬರವಣಿಗೆಗೆ ಕೌಶಲ್ಯ ಉಳ್ಳವರಿಗೆ ಅವಕಾಶ ಇರುವಂತ ಇನ್ನೊಂದು ಜಾಬ್ ಅಂದ್ರೆ ಪ್ರೂಫ್ ರೀಡರ್ ಕೆಲಸ. ಕೇವಲ ವಾಕ್ಯಗಳನ್ನ ಸರಿ ತಪ್ಪು ವ್ಯಾಕರಣ ಚೆಕ್ ಮಾಡೋದಲ್ಲದೆ ಮಾಹಿತಿ ಸರಿಯಾಗಿದೆಯೇ, ಫಾರ್ಮೆಟ್ ಸರಿ ಇದೆಯಾ ಅಂತ ಪರಿಶೀಲನೆ ಮಾಡುವಂತ ಕೆಲಸ ಇದು. ಅಲ್ಲದೆ ಕಂಟೆಂಟ್ ಬಗೆಗಿನ ಇತರೆ ಕೆಲಸಗಳನ್ನ ನಿರ್ವಹಿಸಬೇಕು. ಇದು ಹಲವು ಪ್ರಾಡಕ್ಟ್, ಕಂಪನಿ ಡೇಟಾಗಳನ್ನು ಸರಿಪಡಿಸಿ ವ್ಯವಸ್ಥಿತವಾಗಿ ಇಡೋಕೆ ಈ ಒಂದು ಹುದ್ದೆ ನಿರ್ವಹಿಸುವವರು ಬೇಕಾಗಿದ್ದಾರೆ. ಅದನ್ನು ಸಹ ಮನೆಯಿಂದಲೇ ಪಡೆಯಬಹುದಾಗಿದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.